ಗಜೇಂದ್ರಗಡದಲ್ಲಿ ಸಂಚಾರಿ ನಿಯಮ ಪಾಲನೆ ಜನಜಾಗೃತಿ ಜಾಥಾ, ಅಧಿಕಾರಿಗಳು ವಿದ್ಯಾರ್ಥಿಗಳ ಜೊತೆ ಕಾಲ್ನಡಿಗೆ ಮೂಲಕ ಅರಿವು ಮೂಡಿಸಿದ ನ್ಯಾಯಾಧೀಶರು. ರೋಣ ಗಜೇಂದ್ರಗಡ ಜೆಎಂಎಫ್ಸಿ ಕೋರ್ಟಿನ ಪ್ರಧಾನ ದಿವಾಣಿ ನ್ಯಾಯಾಧೀಶರಾದ ಹುಲ್ಗಪ್ಪ ಡಿ ಅವರು ತಹಸೀಲ್ದಾರ್ ಕಿರಣ್ ಕುಮಾರ್ ಕುಲಕರ್ಣಿ, ಸಿಪಿಐ ವಿಜಯ್ ಕುಮಾರ್, ಪಿಎಸ್ಐ ಪ್ರಕಾಶ್ ಜೊತೆ ಅಧಿಕಾರಿಗಳು ನೂರಾರು ವಿದ್ಯಾರ್ಥಿಗಳ ಜೊತೆ ರಸ್ತೆಯಲ್ಲಿ ಕಾಲ್ನಡಿಗೆ ಮೂಲಕ ಸಂಚಾರಿ ನಿಯಮ ಪಾಲನೆ ಕುರಿತು ಅರಿವು ಮೂಡಿಸುವ ಜನಜಾಗೃತಿ ಜಾಥಾ ಶುಕ್ರವಾರ ನಡೆಸಿದರು. ರೋಣ ರಸ್ತೆಯ ಎಪಿಎಂಸಿ ಆವರಣದ ಶ್ರೀ ಗಣಪತಿ ದೇಗುಲದಿಂದ ಪ್ರಾರಂಭಿಸಿದ ರ್ಯಾಲಿಯಲ್ಲಿ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಬೇಕು, ಬೈಕ್ ಚಾಲನೆ ವೇಳೆ ಮೊಬೈಲ್ ಬಳಕೆ ಬೇಡ, ದ್ವಿಚಕ್ರ ವಾಹನದಲ್ಲಿ ತ್ರಿಬಲ್ ರೈಡಿಂಗ್, ಮದ್ಯಪಾನ ಮಾಡಿ ಚಾಲನೆ ಮಾಡುವುದು ಕುರಿತು, ಕಾರಿನಲ್ಲಿ ಸೀಟ್ ಬೆಲ್ಟ್ ಧರಿಸದಿರುವುದು, ಸೈಡ್ ಮಿರರ್ ಇಲ್ಲದ ವಾಹನ, ತುರ್ತು ವಾಹನಗಳಿಗೆ ದಾರಿ ಬಿಡದಿರುವುದು, ಅಜಾಗರೂಕತೆ ವಾಹನ ಚಾಲನೆ, ಮುಖ್ಯವಾಗಿ ಅಪ್ರಾಪ್ತರ ವಾಹನ ಚಾಲನೆ ಕಡ್ಡಾಯ ನಿಷೇಧ ಜೊತೆ ರಸ್ತೆ ಸುರಕ್ಷತೆ ಬಗ್ಗೆ ವಿದ್ಯಾರ್ಥಿಗಳು ಫಲಕ ಹಿಡಿದು ಜಾಗೃತಿ ಮೂಡಿಸಿದರು. ಬಳಿಕ ಜಗದ್ಗುರು ತೋಂಟದಾರ್ಯ ಪಿಯು ಕಾಲೇಜಿನಲ್ಲಿ ತಾಲೂಕಾ ಕಾನೂನು ಸೇವೆಗಳ ಸಮಿತಿ, ವಕೀಲರ ಸಂಘ, ಪೊಲೀಸ್ ಇಲಾಖೆ, ಕಂದಾಯ ಇಲಾಖೆ, ತಾಲೂಕ್ ಪಂಚಾಯತ್ ಜೊತೆ ನಾನಾ ಇಲಾಖೆ ಆಯೋಜಿಸಿದ ಸಂಚಾರಿ ನಿಯಮಗಳು ಮತ್ತು ರಸ್ತೆ ಸುರಕ್ಷತೆ ಕುರಿತ ಕಾನೂನು ಅರಿವು ನೆರವು ಕಾರ್ಯಕ್ರಮವನ್ನು ಜೆಎಂಎಫ್ಸಿ ಕೋರ್ಟಿನ ಪ್ರಧಾನಿ ದಿವಾಣಿ ನ್ಯಾಯಾಧೀಶರಾದ ಹುಲಗಪ್ಪ ಡಿ ಅವರು ಉದ್ಘಾಟಿಸಿದರು.
ರೋಡ್ ಸೇಫ್ಟಿ ಬಗ್ಗೆ ಮತ್ತು ಈ ಟ್ರಾಫಿಕ್ ರೂಲ್ಸ್ ಬಗ್ಗೆ ಈ ಜನವರಿ 1ರಿಂದ 31ರವರೆಗೂ ನಾವು ಈ ಒಂದು ಪ್ರೋಗ್ರಾಮನ್ನು ಹಮ್ಮಿಕೊಳ್ತಾ ಇದ್ದೀವಿ ನಮ್ಮ ಕಮಿಟಿ ವತಿಯಿಂದ ವಿವಿಧ ಇಲಾಖೆಯ ಸಹಯೋಗದೊಂದಿಗೆ. ಈ ವಿಷಯದ ಕುರಿತು ನಾವು ನಮ್ಮ ತಹಸೀಲ್ದಾರ್ ಸಾಹೇಬರಿಗೆ ಮಾತಾಡಿದಾಗ, ಸರ್, PU second ಮತ್ತು ಡಿಗ್ರಿ ಅವರಿಗೆ ಈಗ ಪರೀಕ್ಷೆ ನಡೀತಾ ಇದೆ. ಸೊ ಹಾಗಾಗಿ ನಾವೊಂದು PU first ಮತ್ತು ಇದರಲ್ಲಿ ನಾವು ಕಾಲೇಜಿನಲ್ಲಿ ಹಮ್ಮಿಕೊಳ್ಳೋಣ ಅಂತ ಹೇಳಿದರು. ಅದೇ ರೀತಿ ನಮ್ಮ PSI ಅವರು ಸಹ ಈ ಕಾಲೇಜಿನ ಸಂಗಮೇಶ್ ಭಾಗವತ್ ಅವರೊಂದಿಗೆ ಮಾತನಾಡಿ ಈ ಒಂದು ಪ್ರೋಗ್ರಾಮ್ ಅರೇಂಜ್ ಮಾಡಿಕೊಟ್ರು.
ಈ ವಿದ್ಯಾರ್ಥಿಗಳಿಗೆ ಯಾಕೆ, PU ವಿದ್ಯಾರ್ಥಿಗಳಿಗೆ ಯಾಕೆ ಈ ಒಂದು road safety, roads traffic rules ಬಗ್ಗೆ ಹೇಳ್ಬೇಕಂತಂದು ಹೇಳಿದ್ರೆ, ಇತ್ತೀಚಿನ ದಿನಗಳಲ್ಲಿ ನೀವೆಲ್ಲರೂ ನೋಡ್ತಾ ಇದ್ದೀರ, ಮೈನರ್ಸ್ ನಮ್ಮ ಪಾಲಕರು ಮಕ್ಕಳಿಗೆಲ್ಲ ಬೈಕ್ ಕೊಡಿಸ್ತಾ ಇದ್ದಾರೆ. ನಮ್ಮಲ್ಲಿ ಸಾಕಷ್ಟು ಪ್ರಕರಣಗಳು ಬರ್ತವೆ. ಮೈನರ್ಸ್ಗೆ ಕೊಡ್ತಾರೆ, ಅವ್ರಿಗೆ 18 ವರ್ಷ ತುಂಬುವರೆಗೂ ಲೈಸೆನ್ಸ್ ಕೊಡೋಕೆ ಬರಲ್ಲ. ಸೊ ಈ ಕಾಲೇಜಿಗೆ ಹೋಗ್ತಾ ಇದ್ದಾರೆ, ಫಸ್ಟ್ PUC ಅಂತ ತಕ್ಷಣನೇ ಮಕ್ಕಳಿಗೆ ಬೈಕ್ ಕೊಡ್ಸೋಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ರೂಲ್ಸ್ ಏನಿದೆ, 18 ವರ್ಷ ತನಕ ನಾವು ಲೈಸೆನ್ಸ್ ಪಡೆಯೋಂಗೆ ಇಲ್ಲ. 18 ವರ್ಷ ತುಂಬಿದ ನಂತರ ಸಂಬಂಧಪಟ್ಟ ಇಲಾಖೆ RTO ಅವರಿಗೆ ನಾವು ಒಂದು ಅರ್ಜಿಯನ್ನು ಕೊಟ್ಟು ಎಲ್ಲರೂ ತಗೊಂಡು ನಂತರ ಕಂಪ್ಲೀಟ್ ಮಾಡಿ ಲೈಸೆನ್ಸ್ ಪಡಿಬೇಕು. ಆ ನಂತರನೇ ನಾವು ಸಾರ್ವಜನಿಕ ರಸ್ತೆಯಲ್ಲಿ ನಾವು ವೆಹಿಕಲನ್ನು ಓಡಿಸ್ಬೇಕಾಗ್ತದೆ. ಸೊ ಈ ಒಂದು ನಿಟ್ಟಿನಲ್ಲಿ ಈ PU ಕಾಲೇಜಿನಲ್ಲಿ ನಾವು ಈ ಒಂದು ಪ್ರೋಗ್ರಾಮ್ ಮಾಡ್ತೀವಿ. ಇಲ್ಲಿ ಎಲ್ಲರೂ ಇದ್ದೀರಿ, PU ಓದ್ತಾ ಇದ್ದೀರಿ, ಇನ್ನು 18 ವರ್ಷ ಆಗತನ ದಯವಿಟ್ಟು ಯಾರು ಸಾರ್ವಜನಿಕ ರಸ್ತೆಯಲ್ಲಿ ಬೈಕ್ಗಳನ್ನು ಓಡಿಸ್ಬಾರ್ದು. ನೀವು ಓಡಿಸದೆ ಆದಲ್ಲಿ ಈ ಸಂಬಂಧಪಟ್ಟ ಪೊಲೀಸ್ ಇಲಾಖೆಯವರು ನಿಮ್ಮನ್ನು ತಡಿತಾರೆ, ತಡೆದು ಅದನ್ನ ಪರಿಶೀಲನೆ ಮಾಡ್ತಾರೆ. ನೀವೇನಾದರೂ ಟ್ರಾಫಿಕ್ ರೂಲ್ಸ್ ವೈಲೇಷನ್ ಮಾಡಿದ್ರೆ ದಂಡ ಬೀಳುತ್ತೆ. ದಂಡ ಎಷ್ಟಿದೆಯಪ್ಪ ಪಾಲಕರು ಇವ್ರಿಗೆ ಕೊಟ್ರ ಅಂತ. ಈ ದಂಡದ ಬಗ್ಗೆ, ಈ ಕಾನೂನು ಬಗ್ಗೆ ನಮ್ಮ ವಕೀಲರಾದಂಥ MS Harpal ಅವರು ನಿಮಗೆ ತಿಳಿಸ್ಕೊಡ್ತಾರೆ. ಸೊ ಈ ಒಂದು ಟ್ರಾಫಿಕ್ ರೂಲ್ಸ್ನ ವೈಲೇಷನ್ ಮಾಡಿದ್ದೇ ಆದಲ್ಲಿ ಇತ್ತೀಚಿನ ತಿದ್ದುಪಡಿಯ ಪ್ರಕಾರ ತುಂಬ ದಂಡವನ್ನು ತೆರಬೇಕಾಗತ್ತೆ. ಸೊ ಆ ಮಕ್ಕಳ ಆಸೆ ಅಂತ ಈಗ ಏನು ಬೈಕ್ ಕೊಡಿಸ್ತಾರೆ ಪಾಲಕರು, ನೀವು ಕೊಡಿಸಿದಾರಂತಂದೇಳಿ ಕಾಲೇಜಿಗೆ ತರೋದಾಯ್ತು ಮಾಡಬಾರ್ದು. ನಾವು ಮೈನರ್ಸ್ ಇದ್ದೀವಿ, 18 ವರ್ಷ ತುಂಬಿಲ್ಲ, ನಮಗೆ ಯಾಕೆ ಬೇಕು ಈ ಟ್ರಾಫಿಕ್ ರೂಲ್ಸ್ ಎಲ್ಲ? 18 ವರ್ಷ ಆದ್ಮೇಲೆ ಬೈಕ್ ಹೊಡೆದ ಮೇಲೆ ಕೇಳ್ತಾನಲ್ಲ, ಇಲ್ಲ. ಕಾನೂನನ್ನ ಎಲ್ಲರೂ ತಿಳಿದುಕೊಳ್ಳೇಬೇಕು. ನಮ್ಗೆ ಕಾನೂನು ಗೊತ್ತಿಲ್ಲ ಅಂತ ಹೇಳಕ್ ಬರಲ್ಲ. ನಾವು ಈಗ ಮೊದಲಿಗೆ ಈ ಒಂದು ಪ್ರೋಗ್ರಾಮ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆನೆ ಮೇಡಮ್ ಅವರು ಹೇಳಿದರು, ಕಾನೂನು ನಾವು ಗೌರವಿಸಬೇಕು, ಅದು ನಮ್ಮನ್ನು ರಕ್ಷಿಸುತ್ತೆ ಅಂತ. ಸೊ ನನಗೆ ಯಾವುದೇ ಒಂದು ಈ ದೇಶದ ನಾಗರಿಕ ನನಗೆ ಕಾನೂನು ಗೊತ್ತಿಲ್ಲ ಅಂತ ಹೇಳಕ್ ಬರಂಗಿಲ್ಲ. ಸೊ ಕಾನೂನನ್ನು ಎಲ್ಲ ತಿಳ್ಕೊಬೇಕು. ಆ ಒಂದು ನಿಟ್ಟಿನಲ್ಲಿ ನಮ್ಮ ತಾಲೂಕಾ ಲೀಗಲ್ ಸರ್ವಿಸ್ ಕಮಿಟಿ ರೋಣ ಈ ಒಂದು ಕಮಿಟಿಯ ವತಿಯಿಂದ ವಿವಿಧ ಇಲಾಖೆಯ ಸಹಯೋಗದೊಂದಿಗೆ ನಾವೊಂದು ಪ್ರೋಗ್ರಾಮನ್ನು ಹಮ್ಮಿಕೊಳ್ತೀವಿ. ಎಲ್ಲ ಕಡೆಯಲ್ಲೂ ಪ್ರೋಗ್ರಾಮ್ ಹಮ್ಮಿಕೊಳ್ತೀವಿ. ಕಾನೂನಿನ ಬಗ್ಗೆ ತಿಳಿವನ್ನ ಕೊಡ್ತೀವಿ. Justice is yours, aid is ours ಅಂತ ನಮ್ಮ ಧ್ಯೇಯದೊಂದಿಗೆ access to justice for all ಅಂತ ಎಲ್ಲರಿಗೂ, ಕೆಳಮಟ್ಟದ ಎಲ್ಲರಿಗೂ ಒಂದು ನ್ಯಾಯವನ್ನು ನಾವು ಕಲಿಸ್ಬೇಕು, ಅವ್ರಿಗೆ ಮುಟ್ಟುವಂಥ ಕೆಲಸವನ್ನು ನಮ್ಮ ಕಮಿಟಿಯಿಂದ ಮಾಡುತ್ತೆ. ಸೊ ನೀವೆಲ್ಲರೂ ಈ ನಮ್ಮ ದೇಶದ ಉಜ್ವಲ ಭವಿಷ್ಯದ ಒಂದು ಪ್ರಜೆಗಳಾಗಬೇಕು, ನಿಮ್ಮ ಭವಿಷ್ಯ ಉಜ್ವಲ ಅಂತ ಹೇಳ್ತಾ.
ರೀತಿಗೆ ಸಾರ್ವಜನಿಕರು ಯಾವ ರೀತಿ ಅರಿವು ಮೂಡಿಸ್ಬೇಕಂತಂದ್ರೆ ನಿಮಗೆಲ್ಲ ಗೊತ್ತಿರ್ತಕ್ಕಂಥ, ದಿನ ಬೆಳಿಗ್ಗೆ ಪೇಪರ್ ಓದ್ತೀರಲ್ಲ, ನ್ಯೂಸ್ ಪೇಪರ್, ಹೌದಾ? ಪೇಪರಲ್ಲಿ ಅಲ್ಲಿ ಆಕ್ಸಿಡೆಂಟು, ಇಲ್ಲಿ ಆಕ್ಸಿಡೆಂಟು, ಇದನ್ನೆಲ್ಲ ನೋಡ್ತಾ ಇರ್ತಾರೆ. ಆ ರಸ್ತೆಯಲ್ಲಿ ಆಗ್ತಕ್ಕಂಥ ಅಪಘಾತಗಳನ್ನು ಕಡಿಮೆ ಮಾಡೋ ದೃಷ್ಟಿಯಿಂದ ಮುಂದಿನ ವರ್ಷ ಅಂದ್ರೆ ಈ ವರ್ಷ 2026, ನಾವು ಮೊನ್ನೆ ತಾನೇ ರೀಸೆಂಟ್ಲಿ ಒಂದು 15 ವರ್ಷ 15 ದಿವಸದ ಹಿಂದೆ ಹ್ಯಾಪಿ ನ್ಯೂ ಇಯರ್ ಅಂತ ಆಚರಣೆ ಮಾಡಿದ್ವಿ, ಹೊಸ ವರ್ಷ. ಈ ಹೊಸ ವರ್ಷದ ಆರಂಭದಲ್ಲಿ ರಸ್ತೆ ಸುರಕ್ಷತಾ ಸಪ್ತಾಹವನ್ನು ಸಾರ್ವಜನಿಕರಿಗೆ ಅರಿವು ಮೂಡಿಸಿದ ಮುಖಾಂತರ, ರಸ್ತೆ ಅಪಘಾತಗಳನ್ನು ತಡೆಗಟ್ಟುವುದರ ಮುಖಾಂತರ ರಸ್ತೆ ನಿಯಮಗಳನ್ನು ಪ್ರತಿಯೊಬ್ಬರಿಗೆ ಅರಿವು ಮೂಡಿಸುವ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ಪ್ರತಿ ವರ್ಷ ಮಾಡ್ತಾರೆ, ಹಾಗೆ ಈ ವರ್ಷಕ್ಕೂ ಮಾಡ್ತಾ ಇದ್ದೀವಿ. ಇವತ್ತು ನಿಮ್ಮ ಶಾಲೆಯಲ್ಲಿ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ಬೇರೆ ಬೇರೆ ಪ್ರೋಗ್ರಾಮ್ಗಳು ಆಟೋ ಡ್ರೈವರ್ಸ್ಗೆ ಆಗಿರ್ಬೋದು, ಸಾರ್ವಜನಿಕ ಎಲ್ಲಾದ್ರೂ ಸಭೆಗಳ ಮುಖಾಂತರ ಮಾಡೋದಕ್ಕಾಗಿರ್ಬೋದು, ಬೇರೆ ಬೇರೆ ವಾಹನಗಳ ಚಾಲಕರ ಮುಖಾಂತರ ಆಗ್ಬೋದು, ಬೇರೆ ಬೇರೆ ರೀತಿಯೆಲ್ಲ ಪ್ರೋಗ್ರಾಮ್ಗಳನ್ನು ಕಂಟಿನ್ಯೂ ರೋಣ ಮತ್ತು ಗಜೇಂದ್ರಗಡ ತಾಲೂಕಲ್ಲಿ ಮಾಡ್ತಾ ಇದ್ದೀವಿ. ಹಾಗೆ ಈ ದೃಷ್ಟಿಕೋನದಿಂದ ಇವತ್ತು ನಿಮ್ಮ ಕಾಲೇಜಿಗೆ, ನಿಮ್ಮ ಸ್ಕೂಲಿಗೆ ಬಂದಿದ್ದೀವಿ. ಟ್ರಾಫಿಕ್ ರೂಲ್ಸ್ ನಿಮಗೆಲ್ಲ ಗೊತ್ತಿರ್ತಕ್ಕಂಥ ಸಂಚಾರ ನಿಯಮಗಳು ಏನೇನು ಅಂತ, ಸಂಚಾರ ನಿಯಮಗಳು ಯಾವ ರೀತಿ ಇರ್ತವೆ, ರೆಡ್ ಬಂದರೆ ಎಲ್ಲಿ ಏನು ಮಾಡಬೇಕು, ಯೆಲ್ಲೋ ಲೈಟ್ ಅಂದರೆ ಏನು ಮಾಡಬೇಕು, ರೆಡ್ ಬಂದರೆ ಸ್ಟಾಪ್ ಮಾಡ್ಬೇಕಾ ಹೋಗ್ಬೇಕಾ? ಸ್ಟಾಪ್ ಮಾಡಬೇಕು. ಯೆಲ್ಲೋ ಬಂದರೆ ರೆಡಿ ಆಗಬೇಕು, ಗ್ರೀನ್ ಬಂದರೆ ಹೋಗ್ಬೇಕು. ಈಗ ಆಲ್ರೆಡಿ ತೋರಿಸಿದ್ದಾರೆ, ಭಾಳ ಚೆನ್ನಾಗಿದೆ, ಡ್ರಾಯಿಂಗ್ ಮಾಡಿದ್ದಾರೆ, ಯಾರು ಮಾಡಿದ್ದಾರೆ ಗೊತ್ತಿಲ್ಲ, ಸ್ಟೂಡೆಂಟ್ಸ್ ಮಾಡಿದ್ದಾರೆ, ಸೂಪರ್. ಏನಂತಂದ್ರೆ ಸಂಚಾರ ನಿಯಮಗಳು ನಿಮಗೆ ನೀವೆಲ್ಲ ಓದ್ತಿರ್ತೀರಿ. ಈವನ್ ಪ್ರೈಮರಿ ಸ್ಕೂಲಲ್ಲಿ ಸಹಿತ ಈಗ ಸಂಚಾರ ನಿಯಮಗಳನ್ನು ಪಠ್ಯಪುಸ್ತಕದಲ್ಲಿ ಇದೆ. ಮುಂಚೆಲ್ಲ ನಮಗೆಲ್ಲ ಇರಲಿಲ್ಲ. ಈಗ ನಾವು ಓದಿರ್ತಕ್ಕಂಥ ಒಂದು ಪುಸ್ತಕಗಳು, ಈಗಿನ ಬರೋ ಪುಸ್ತಕಗಳು 1ನೇ ಕ್ಲಾಸ್ 2ನೇ ಕ್ಲಾಸ್ ಏನು ಮಕ್ಕಳು ಓದ್ತಾರೆ, ಅದು ಭಾಳ ಚೆನ್ನಾಗಿದೆ. ನಮ್ಗಿರ್ತಕ್ಕಂಥ ನಾಲೆಜ್ ನಾವು ಯಾವಾಗ red light, yellow light, green light ಇವೆಲ್ಲ ಕಲ್ತಿರೋದು PUCಯಲ್ಲಿ ಬಂದಾಗ, SLC ಹೈಸ್ಕೂಲಲ್ಲಿ. ಬಟ್ ಈಗಿನ ಮಕ್ಕಳೆಲ್ಲ 1ನೇ ಕ್ಲಾಸ್ 2ನೇ ಕ್ಲಾಸಲ್ಲಿ ಕಲಿತಾ ಇದ್ದಾರೆ. ಹಂಗಾಗ್ಬಿಟ್ಟು ಇವೆಲ್ಲ ಟ್ರಾಫಿಕ್ ರೂಲ್ಸ್ ಏನಿದ್ದಾವೆ, ಸುಮಾರು ರೂಲ್ಸ್ಗಳು ಬಂದಿದೆ. ಯೂಟರ್ನ್ ನಿಷೇಧ, ಮದ್ಯಪಾನ ಮಾಡಿ ವಾಹನವನ್ನು ಚಲಾಯಿಸ್ಬೇಕಾ, ಚಲಾಯಿಸಬಾರ್ದು. ಹೀಗೆ ಮೊಬೈಲ್ ಫೋನ್ ಇಟ್ಕೊಂಡು ಗಾಡಿ ಓಡಿಸಬಾರ್ದು.
ಅದೇ ಸಂದರ್ಭದಲ್ಲಿ ಜಾಗತಿಕ ಮಟ್ಟದಲ್ಲಿ ಅತಿ ಹೆಚ್ಚು ಅಪಘಾತಗಳಿಂದ ಸಾವಿಗೀಡಾದಂಥವರ ಸಂಖ್ಯೆ ಎಲ್ಲಿಯಪ್ಪ ಅಂತ ಹೇಳಿದ್ರೆ ಪ್ರಪಂಚದಲ್ಲಿ ಭಾರತ ಕೂಡ ನಂಬರ್ 1 ರಾಷ್ಟ್ರ ಅನ್ನುವಂಥದ್ದನ್ನು ಕೂಡ ನಾವು ತಿಳ್ಕೊಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಪ್ರತಿ ವರ್ಷ ಭಾರತ ದೇಶದಲ್ಲಿ 1,50,000ದಿಂದ 1,70,000ದವರೆಗೆ ಈ ಅಪಘಾತಗಳಿಂದ ಜನ, ರಸ್ತೆ ಅಪಘಾತಗಳಿಂದ ಜನ ಸಾವನ್ನಪ್ತಾ ಇದ್ದಾರೆ ಅನ್ನುವಂಥ ಅಂಕಿ ಸಂಖ್ಯೆಗಳನ್ನ ನಮ್ಮ ಸರ್ಕಾರ ಇಲಾಖೆಗಳೇ ನಮಗೆ ದೃಢಪಡಿಸ್ತಾ ಇದ್ದಾವೆ. ಕರ್ನಾಟಕದಲ್ಲಿ ವರ್ಷಕ್ಕೆ 12,000ದಿಂದ 13,000 13,000ದವರೆಗೆ ಇವತ್ತು ಅಪಘಾತಗಳು ಸಂಭವಿಸ್ತಾ ಇರೋದ್ರ ಬಗ್ಗೆ ನಮ್ಮ ಪೊಲೀಸ್ ಇಲಾಖೆಯ ಅಂಕಿ ಸಂಖ್ಯೆಗಳು ದೃಢಪಡಿಸ್ತಾ ಇದ್ದಾವೆ. ಅದರಲ್ಲಿ ಬಹಳ ಮುಖ್ಯವಾಗಿ ದ್ವಿಚಕ್ರ ವಾಹನದವರೇ 80% ಈ ಅಪಘಾತಗಳಲ್ಲಿ ಸಾವನ್ನಪ್ತಾ ಇರುವಂಥದ್ದು. ಆ ಅಪಘಾತಗಳಲ್ಲಿ ಸಾವನ್ನಪ್ಪುವಂಥವರ ವಯೋಮಾನ ಯಾವುದು ಅಂತ ಕೇಳಿದ್ರೆ 18ರಿಂದ 35 ವರ್ಷದ ವಯೋಮಿತಿಯಲ್ಲಿರ್ತಕ್ಕಂಥವರೇ ಯುವಕರು, ಮುಖ್ಯವಾಗಿ ಅವರು ಹೆಚ್ಚು ಸಾವನ್ನಪ್ತಾ ಇದ್ದಾರೆ. ಮತ್ತು ಅದು ಆ ಸಾವಿನ ಒಳಗಡೆನೂ ಕೂಡ ಮದ್ಯಪಾನವನ್ನ ಮಾಡಿದಂಥವರು 80% ಅಪಘಾತಗಳು ಏನು ಸಂಭವಿಸಿದವಲ್ಲ, ಅದು 80% ಅಪಘಾತಗಳಲ್ಲಿ ಮದ್ಯಪಾನ ಮಾಡಿ ವಾಹನ ಚಾಲನೆ ಮಾಡಿದಂಥವರೇ ಈ ಅಪಘಾತಗಳಿಗೆ ಕಾರಣರಾಗಿರ್ತಾರೆ ಮತ್ತು ಸಾವನ್ನು ಕೂಡ ಅಪ್ಪಿರ್ತಾರೆ ಅನ್ನುವಂಥ ಸಂಗತಿಯನ್ನ ಇವತ್ತು ನಮ್ಮ ಎಲ್ಲ ಅಂಕಿ ಸಂಖ್ಯೆಗಳು ಇವತ್ತು ದೃಢಪಡಿಸ್ತವೆ.
ನಿಮ್ಮ ಸ್ನೇಹಿತರು ಅಲ್ಲಿ ಪರೀಕ್ಷೆಯನ್ನು ಬರೀತಾ ಇದ್ದಾರೆ. ಅದರ ಜೊತೆಗೆ ತಾವೆಲ್ಲರೂ ಒಂದು ಅರ್ಥವತ್ತಾಗಿ ಒಂದು ರಸ್ತೆ ಜಾಥಾ ಮಾಡೋದ್ರ ಮುಖಾಂತರ ಈ ಕಾರ್ಯಕ್ರಮವನ್ನ ನಾವು ಅರ್ಥಪೂರ್ಣವಾಗಿ ಆಚರಿಸ್ತಾ ಇದ್ದೀವಿ. ಈ ರಸ್ತೆ ಸುರಕ್ಷತೆ ಬಗ್ಗೆ ಲೈವ್ ಎಕ್ಸಾಂಪಲ್ ಮುಖಾಂತರ ಎರಡೇ ಎರಡು ಮಾತುಗಳಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ. ನಿಮ್ಮಲ್ಲಿ ನ್ಯೂಸ್ ಪೇಪರ್ ಓದೋ ಹ್ಯಾಬಿಟ್ ಬಹಳಷ್ಟು ಜನಕ್ಕೆ ಇದೆ ಅಂತ ನಾನು ಅನ್ಕೋತೀನಿ. ನ್ಯೂಸ್ ಪೇಪರ್ನ ಇವತ್ತೊಂದ್ಸಲ ನೋಡ್ರಿ, ನಿನ್ನೆ ನ್ಯೂಸ್ ಪೇಪರ್ನ ನೋಡ್ರಿ, ಇವತ್ತಿನ ನೋಡ್ರಿ. ಒಂದು ದಂಡ ಹಾಕ್ಯಾರ, ಎಷ್ಟೈತೆ ಅಂದ್ರೆ 1,10,000ಗಳ ದಂಡ. ಆ ದಂಡ ಯಾರಿಗೆ ಹಾಕ್ಯಾರ ಅಂತಂದ್ರೆ ಬೆಂಗಳೂರಿನ ಒಬ್ಬ ಇಂಜಿನಿಯರಿಂಗ್ ಕಾಲೇಜಿನ ವಿದ್ಯಾರ್ಥಿ. ಆ ವಿದ್ಯಾರ್ಥಿ ಏನ್ ಮಾಡಿದ ಅಂತಂದ್ರೆ 2003 ಮಾಡೆಲ್ ಗಾಡಿ ಕಾರು, ಕೇರಳದ ಆ ವಿದ್ಯಾರ್ಥಿ ಬೆಂಗಳೂರಿಗೆ ಓದ್ತಾ ಇದ್ದಾನೆ. ಆ ಕಾರನ್ನ ತಗೊಂಡು ಬಂದು ಫುಲ್ ಮಾಡಿಫೈ ಮಾಡ್ಯಾರ. ಆ ಕಾರ್ನ ಪೂರ್ತಿ ಕಪ್ಪಂದು ಎಲ್ಲ ಸುತ್ತಲೂ ಗ್ಲಾಸು, ಒಳಗಿರೋರು ಯಾರು ಹೊರಗೆ ಅವ್ರು ಕಾಣಬಾರ್ದು. ಮತ್ತೆ ಪೂರ್ತಿ ಪೇಂಟಿಂಗ್ ಮಾಡ್ಸ್ಯಾನ. ಅದನ್ನ ಯಾವ ಲೆವೆಲಿಗೆ ಮಾಡಿಫೈ ಮಾಡ್ಯಾನ ಅಂದ್ರೆ ಅದನ್ನ ರೇಸ್ ಕಾರ್ ಲೆವೆಲಿಗೆ ಮಾಡಿಫೈ ಮಾಡ್ಯಾನ. ಅದನ್ನ ಪೊಲೀಸರು ಹಿಡಿದ್ರು, ಟ್ರಾಫಿಕ್ ಪೊಲೀಸ್ ಹಿಡಿದು ಅದಕ್ಕೆ ದಂಡ ಹಾಕಿದ್ರೆ 1,10,000 ರೂಪಾಯಿ ದಂಡ ಬೀಳುತ್ತೆ. ಎಲ್ಲ ಇರ್ತಕ್ಕಂಥ ಕಾನೂನುಗಳ ಮುಖಾಂತರ ದಂಡ ಹಾಕಿದ್ರು. ಮತ್ತೆ ಅದನ್ನ ಇವ್ಯಾಲ್ಯೂಯೇಷನ್ ಮಾಡಿಸಿದ್ರಿ. ಆ ಕಾರ್ನ ಹೋಗಿ ಇವ್ಯಾಲ್ಯೂಯೇಷನ್, ಕಾರಿಗೆ ಎಷ್ಟು ಎಸ್ಟಿಮೇಷನ್ ಅಂತೇಳಿ. ಆ ಇವ್ಯಾಲ್ಯೂಯೇಷನ್ ಮಾಡಿದಾಗ ಆ ಕಾರಿನ ಮೌಲ್ಯ 2003 ಮಾಡೆಲ್ ಮೌಲ್ಯ ಎಷ್ಟು ಆಗಿತ್ತು ಅಂತಂದ್ರೆ ಬರೀ 70,000 ರೂಪಾಯಿ. 70,000 ರೂಪಾಯಿ ಗಾಡಿಗೆ 1,10,000 ರೂಪಾಯಿ ದಂಡ ತುಂಬಬೇಕು. ಈಗ ಆ ಗಾಡಿ ತಗೋಬೇಕು ಏನ್ ಅಲ್ಲೇ ಬಿಡ್ಬೇಕು ಅನ್ನೋದನ್ನ ಅವ್ರು ಥಿಂಕ್ ಮಾಡ್ಬೇಕು. ಇದು ಲೈವ್ ಎಕ್ಸಾಂಪಲ್, ಇವತ್ತು ನೀವು ಪೇಪರ್ ಓದಿದ್ರೆ ಗೊತ್ತಾಗ್ತದೆ. ಇನ್ನೊಂದು ಎಕ್ಸಾಂಪಲ್ ಕೊಡ್ತೀನಿ. ಈ ಗಾಳಿಪಟ ಹಾರಿಸ್ತಾರೆ. ಗಾಳಿಪಟ ಹಾರಿಸ್ಬೇಕಾದ್ರೆ ದಾರ ಬರುತ್ತೆ, ಚಿಕ್ಕ ಟೈಪ್ ದಾರ ಬರುತ್ತೆ. ಆ ದಾರನ ಹೇಗೋ ಹಾರಿಸ್ತಾರೆ, ಶಾಲಾ ಮಕ್ಕಳು ಹಾರಿಸ್ತಾರೆ, ಕಾಲೇಜ್ ಮಕ್ಕಳು ಹಾರಿಸ್ತಾರೆ, ಸಾಕಷ್ಟು ಭಾಗದಲ್ಲಿ ಹಾರಿಸ್ತಾರೆ. ಹಾರಿಸಿದಾಗ ಅದು ರೋಡಿಗೆ ಬಿದ್ದಿರುತ್ತೆ. ಆ ರೋಡಿಗೆ ಬಿದ್ದಿರೋದು ಎಷ್ಟೋ ಜನ ಗಮನಕ್ಕನ ಬರೋದಿಲ್ಲ. ಹೆಲ್ಮೆಟ್ ಹಾಕ್ಲಾರ್ದ ಅದೇ ದಾರಕ್ಕೆ ಕೊಳ್ಳನ್ನ ಒಡ್ಡಿ ಸಾವಾಗಿರ್ತಕ್ಕಂಥ ನೂರಾರು ಪ್ರಕರಣಗಳನ್ನು ನಾನು ನ್ಯೂಸ್ ಪೇಪರ್ ಅಲ್ಲಿ ಓದಿದ್ದೀನಿ. ನಿನ್ನೆ ನ್ಯೂಸ್ ಪೇಪರ್ ತೆಗೆದ್ರೆ ನಿಮ್ಗೆ ಅದು ಸಿಗುತ್ತೆ. ಯಾಕೆ ಈ ಮಾತಾಡಕಂತೀನಿ ಅಂತಂದ್ರೆ, ಒಂದು ಜೀವ ಎಷ್ಟು ಮೌಲ್ಯ ಐತಿ ಅನ್ನೋದನ್ನ ಇಷ್ಟೊತ್ತವರೆಗೂ ಇಲ್ಲಿರ್ತಕ್ಕಂಥ ಅತಿಥಿಗಳು ಅದ್ಭುತವಾಗಿ ಹೇಳಿದ್ರು. ಆ ಪಾಪ ಆ ಒಬ್ಬ ಪೋಷಕ ಇಡೀ ಕುಟುಂಬಕ್ಕೆ ಆಧಾರ ಸ್ತಂಭ ಆಗಿರ್ತಾನೆ. ಅವನ ಅಲ್ಲಿ ಅವನ್ ಗೊತ್ತಿರ್ಲಾರ್ದೇ ಆ ದಾರ ಯಾರಿಗೂ ಕಾಣೋದಿಲ್ಲ. ಆ ದಾರಕ್ಕೆ ಅಡ್ಡಲಾಗಿ ಅವನ್ ಕೊಳ್ಳ ಹಾಕೋದು, ಯಾಕಂದ್ರೆ ನೇರವಾಗಿ ಇಲ್ಲೇ ಬಿಡುತ್ತೆ. ನಿಮ್ಗೆ ಗೊತ್ತೈತಿ, ಇಲ್ಲೇ ಮೇನ್ ಹಾರ್ಟಿಂದ ಮೇನ್ ಒಂದು ನರ್ವ್ ವೇನ್ ಇಲ್ಲೇ ಹೋಗಿರುತ್ತೆ ಅಂತೇಳಿ. ಕಟ್ ಆಯ್ತು ಅಂತಂದ್ರೆ ಆ 1 ನಿಮಿಷ 2 ನಿಮಿಷದಲ್ಲಿ ಆ ವ್ಯಕ್ತಿ ಡೆತ್ ಆಗ್ತಾನೆ.
ಅದಕ್ಕೆ ನಾನು ಜಾಸ್ತಿ ಏನು ಮಾತಾಡೋಕ್ಕೂ ಹೋಗಲ್ಲ. CPI sir, ನಿಮ್ಮ ಪ್ರಿನ್ಸಿಪಾಲ್ರು ಎಲ್ಲ ಚೆನ್ನಾಗಿ ಮಾತಾಡಿ ಹೇಳ್ಬಿಟ್ಟಿದ್ದಾರೆ. ಅವರು ಹೇಳಿದ್ದನ್ನ ಮತ್ತೆ ನಾನು ಹೇಳಿದ್ನಪ್ಪ ಅಂತಂದ್ರೆ ಬೋರ್ ಹೊಡೆಸುತ್ತೆ. ನಾನು ಸಿಂಪಲ್ ಆಗಿ ಒಂದು ಮಾತು ಹೇಳ್ತೀನಿ. ನನ್ನ ಮಗ 4 ವರ್ಷದವನದ, ಶ್ರೀರಾಮಚಂದ್ರ ಅವನ ಹೆಸರು. ಕಾರ್ ಹತ್ತಿದ ಕೂಡಲೇ ಫಸ್ಟ್ ಅವ್ನು ಸೀಟ್ ಬೆಲ್ಟ್ ಹಾಕೋತಾನೆ. ಪಾಪ ಸೀಟ್ ಬೆಲ್ಟ್ ಹಾಕು ಅಂತ ಹೇಳ್ತಾನೆ ನನಗೆ. ನನಗೂ ಸೀಟ್ ಬೆಲ್ಟ್ ಹಾಕೋ ಅಂತಾನೆ, ತಾನು ತಮ್ಮ ಮಮ್ಮಿಗೆ ಸೀಟ್ ಬೆಲ್ಟ್ ಹಾಕಿಸ್ತಾನೆ. ಅಂದ್ರೆ ಮೊದಲು ನಾವು ಅದನ್ನು ಕಲಿಬೇಕು. ನಾನು ನನ್ನ ಮನೆಯಿಂದ ಉದಾಹರಣೆ ಹಾಕಿ ಕೊಟ್ಟೆ ಅಂದ್ರೆ ನೀವು ಅದನ್ನು ಕಲೀರಿ ಅಂತ ಅಷ್ಟೇ ಉದ್ದೇಶ. ಆಮೇಲೆ ನೀವೆಲ್ಲ ಸೈಕಲ್ ತಗೊಂಡು ಹೋಗ್ತಿರ್ತೀರಿ. ಈಗೆಲ್ಲ ಹೇಳಿದ್ರು ನಮ್ಮಲ್ಲೇ ಬೈಕ್ಗಳು ನಿಷೇಧ ಅದು ಇದು ಎಲ್ಲ ಅಂತ ಹೇಳಿದ್ರು. ಬಹುಶಃ ಎಷ್ಟು ಜನರು ಸೈಕಲ್ ಅದಾವಪ್ಪ ಇಲ್ಲಿ? ಎಷ್ಟು ಜನರು ಸೈಕಲ್ ತಗೊಂಡ್ ಬರ್ತಾರೆ ಶಾಲೆಗೆ? ಇಲ್ಲ, ಯಾರು ಸೈಕಲ್ ತರಂಗಿಲ್ಲ. ಆದ್ರೆ ಎಷ್ಟು ಜನರು ಬೈಕ್ ಓಡಿಸ್ತಾರೆ? ನೀವು ಸುಳ್ಳು ಹೇಳ್ಬೇಡಿ ನನ್ನ ಮುಂದೆ, ನಿಜ ಹೇಳ್ರಿ. ಎಷ್ಟು ಜನ ಬೈಕ್ ಓಡಿಸ್ತಾರೆ? ಓಡಿಸ್ತಾರೆ ನೀವೆಲ್ಲ. ಬೈಕ್ ಓಡಿಸುವಾಗ, ಸೈಕಲ್ ಓಡಿಸುವಾಗ ನೀವೆಲ್ಲ ಹೆಂಗ್ ಓಡಿಸ್ತಿರ್ತೀರ ಅಂದ್ರೆ ಮಧ್ಯದೊಳಗೆ ಹೋಗಿರ್ತೀರಿ ನೀವು. ನಾ ಬಹಳಷ್ಟು ಹುಡುಗರು ನೋಡ್ತೇನೆ, ಮಧ್ಯದೊಳಗೆ ಹೋಗಿರ್ತೀರಿ. ಸ್ವಲ್ಪ ಅದನ್ನ ಏನ್ ಮಾಡ್ಬೇಕು, ಸೈಡ್ ಹೋಗ್ರಿ. ಕಾರ್ಗಳು ಆಮೇಲೆ ಬಸ್ಗಳಿಗೆ ಹೋಗಾಕ ಅವಕಾಶ ಮಾಡಿಕೊಡ್ರಿ. ನಿಮ್ಮ ಸೇಫ್ಟಿ ಒಳಗೆ ನೀವಿರ್ರಿ ಅಷ್ಟೇ. ಈ ಎರಡು ಮಾತುಗಳನ್ನು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.